ನೇಗಿಲ ಹಿಡಿದ ಹೊಲದಲ್ಲೂ ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಈ ಪರ ಸಾಧನವು. ರೈತನೇ ದೇಶದ ಬೆನ್ನೆಲುಬು. ಎಲ್ಲರಿಗೂ ನಮಸ್ಕಾರ, welcome back to the channel right now karunadu. ಸ್ನೇಹಿತರೆ, ಇಂದು ನಾನು ಮಾತನಾಡೋಕ್ಕೆ ಬಂದಿರೋ ವಿಷಯ ನಿಮಗೆಲ್ಲ ತಿಳಿದೇ ಇದೆ. ಸುಮಾರು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆಯಷ್ಟು ಭೂಮಿಯನ್ನು ಸರ್ಕಾರ ವಶಕ್ಕೆ ಪಡೆದುಕೊಳ್ತಿದೆ. ಅದು ಒಂದು ಬೆಳೆ ಬೆಳೆಯುವಂಥ ಭೂಮಿ, ಒಂದು ಫಲವತ್ತಾದಂಥ ಭೂಮಿ. ಇದರ ಸರ್ಕಾರದ ವಿರುದ್ಧವಾಗಿ ನಾವು ಜೀವವನ್ನೇ ಬಿಟ್ಟೆವು, ಭೂಮಿಯನ್ನು ಬಿಡುವುದಿಲ್ಲ ಎನ್ನುತ್ತಿರುವ ರೈತರು. ಇಡೀ ಇತಿಹಾಸದಲ್ಲಿ ಒಂದು ಅತಿ ದೊಡ್ಡ ಹೋರಾಟ ಅಂತಂದರೆ ಅದು ನಮ್ಮ ದೇವನಹಳ್ಳಿಯ ಚನ್ನರಾಯಪಟ್ಟಣದ ಹೋಬಳಿಯ ಹದಿಮೂರು ಹಳ್ಳಿಗಳ ಜನರ ಹೋರಾಟ. ಸುಮಾರು ಸಾವಿರದ ನೂರ ಎಂಬತ್ತು ದಿನಗಳ ಹೋರಾಟ ಇದು. ನಿಜಕ್ಕೂ ತುಂಬ ಬೇಸರವಾಗುತ್ತೆ ಈ ಥರ ಘಟನೆಗಳನ್ನ ಕಂಡಾಗ. ಎಂಟುನೂರು ಕುಟುಂಬ ಆ ಹಳ್ಳಿಗಳಲ್ಲಿ ವಾಸಿಸ್ತಿರ್ತಾರೆ, ಆದರೆ ಸರ್ಕಾರದ ಕೆಟ್ಟ ಕಣ್ಣು ಆ ಹಳ್ಳಿಗಳಿಗೆ ಬೀಳುತ್ತೆ. ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಅಂದರೆ ಏನು ಸುಮ್ಮನೆ? ಯಾವುದೋ ಒಂದು ಇಂಡಸ್ಟ್ರಿ ಕಟ್ಟೋಕ್ಕೋಸ್ಕರ, ಯಾವುದೋ ಒಂದು ಪಾರ್ಕ್ ಮಾಡೋಕ್ಕೋಸ್ಕರ ವಶಪಡಿಸ್ಕೊಳ್ತಿದ್ದೀವಲ್ಲ, ನಿಜಕ್ಕೂ ನಿಮಗೆ ಒಳ್ಳೇದಾಗುತ್ತಾ? ಬೆಳಿಗ್ಗೆ ಹೊತ್ತು ನೀವು ತಿಂತೀರಲ್ವ, ಎಲ್ಲಿಂದ ಬರುತ್ತೆ ಅದು? ರೈತರು ಕಷ್ಟಪಟ್ಟು ತೆರೆದರೆ ತಾನೇ ನಿಮಗೆ ಅದು ಬರೋದು. ಒಂದು ಅಕ್ಕಿ ಅಥವಾ ಒಂದು ಭತ್ತವನ್ನು ಯಾವುದೋ ಒಂದು ಮಿಷಿನ್ ಉತ್ಪಾದನೆ ಮಾಡೋಕ್ಕೆ ಆಗುತ್ತಾ? ಆ ಥರ ಏನಾದರೂ ಬಂದುಬಿಟ್ರೆ ಇರೋ ರೈತನೆಲ್ಲ ಹಾಳು ಮಾಡಿಬಿಡ್ತೀರ ನೀವು, ಬರೋಕ್ಕೆ ಚಾನ್ಸೇ ಇಲ್ಲ. ಏನಕ್ಕಪ್ಪ ಅಂದ್ರೆ ಅದು ರೈತ ಬೆಳೆದರೆ ಮಾತ್ರ ನೀವು ಹೊಟ್ಟೆಗೆ ತಿಂತೀರ, ಇಲ್ಲ ಮಣ್ಣು ತಿನ್ನಬೇಕಾಗುತ್ತೆ. ರೈತನೇ ದೇಶದ ಬೆನ್ನೆಲುಬು ಅಂತಾರೆ. ಅದು ಕೇವಲ ರೈತರ ದಿನಾಚರಣೆ ದಿನ ಅಷ್ಟೇ ನಿಮಗೆ ಸೀಮಿತ. ಆಗ ಬರ್ತೀರಾ, ಹಸಿರು ಟವಲ್ ಅಂತ ಹಾಕೊಂಡ್ ಬರ್ತೀರಾ, ಎಲ್ಲೋ ಒಂದು ಗಿಡ ನೆಟ್ಬಿಟ್ಟು ನಾನು ರೈತ ಅಂದ್ಬಿಟ್ಟು ಹೋಗ್ತಿರ್ತೀರ. ಆದರೆ ಈಗ ರೈತರ ಕಷ್ಟಕ್ಕೆ ಯಾರು ನಿಲ್ತಾರೆ? ಇದರೊಳಗಡೆ ಸುಮಾರು ಮೊನ್ನೆ ದೇವನಹಳ್ಳಿ ಚಲೋ ಎನ್ನೋ ಒಂದು ಹೋರಾಟ ಹಮ್ಮಿಕೊಂಡಿರುತ್ತೆ. ಸುಮಾರು ನಲವತ್ತೆರಡು ಆರ್ಗನೈಸೇಷನ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿರುತ್ತೆ, ನಾವು ರೈತರ ಪರವಾಗಿ ಇದ್ದೀವಿ ಅಂತ. ಅದರಲ್ಲಿ ಬಹುಮುಖ್ಯವಾಗಿರೋದು ನಮ್ಮ ಕನ್ನಡ ಚಲನಚಿತ್ರ ಮಂಡಳಿ. ಅದರ ಅದರಲ್ಲಿ ಕೆಲವೊಂದು ಮೇರು ನಟರು ಬಂದಿರ್ತಾರೆ, ಹಿರಿಯ ನಟರು, ಪೋಷಕ ನಟರು ಬಂದಿರುತ್ತಾರೆ, ಹಾಗೆ ಬಹುಭಾಷಾ ನಟರು ಕೂಡ ಬಂದಿರುತ್ತಾರೆ. ಅವರಿಗಿರುವ ರೈತರ ಮೇಲೆ ಇರುವಂಥ ಕಾಳಜಿ ನಮ್ಮ ರಾಜಕಾರಣಿಗಳಿಗೆ ಒಂದು ಕಿಂಚಿತ್ತೂ ಇಲ್ಲ. ನಿಜಕ್ಕೂ ತುಂಬ ಬೇಸರ ಆಗುತ್ತೆ ಈ ರೈತರಿಗೆ ಆಗುತ್ತಿರುವಂಥ ಅನ್ಯಾಯಗಳ ಬಗ್ಗೆ ಯಾರೂ ಧ್ವನಿ ಎತ್ತಿಲ್ಲ ಅಂತಲ್ಲ. ಇದು ಬಹುಮುಖ್ಯವಾಗಿ ನಮ್ಮ ನ್ಯೂಸ್ ಚಾನಲ್ಸಲ್ಲಿ ಬರಬೇಕು. ಆದರೆ ನಮ್ಮ ನ್ಯೂಸ್ ಚಾನಲ್ಸ್ ಎಲ್ಲ ಮಾರಾಟವಾಗಿದೆ, ಯಾರು ಕೂಡ ಇದರ ಬಗ್ಗೆ ಅತಿ ಹೆಚ್ಚು ಧ್ವನಿ ಎತ್ತಲ್ಲ.
ಏನೋ ಮಾತಾಡಬೇಕು, ಮಾತಾಡ್ತಾರೆ, ಹೋಗ್ತಿರ್ತಾರೆ. ಅದೇ ಬೇರೆ ವಿಷಯಗಳ ಬಗ್ಗೆ ತಗೊಳ್ಳಿ, ಬೆಳಗ್ಗೆಯಿಂದ ಸಂಜೆವರೆಗೂ ಆಗ್ತಿರ್ತಾರೆ. ಇವುಗಳ ಬಗ್ಗೆ ಯಾರು ಕೇಳ್ತಾರೆ? ಇದಕ್ಕೂ ರೈತನು ಅನ್ನ ಬೆಳೆಯದಿದ್ದರೆ ಹೊಟ್ಟೆಗೆ ಏನು ತಿಂತೀರಾ ಹೇಳಿ? ಕಣ್ಣಿನ ನೀರಿಗಿಂತ ಬೆವರು ನೀರು ಶ್ರೇಷ್ಠ ಅಂತೆ. ಕಣ್ಣಿನ ನೀರು ನಾಟಕದಿಂದ ಬರುತ್ತೆ, ಆದರೆ ಬೆವರು ನೀರು ಯಾವುದೇ ಥರ ನಾಟಕದಿಂದ ಬರುವುದಿಲ್ಲ. ಮೈ ಬಗ್ಗಿಸಿ ಮಾಡಿದರೆ ಮಾತ್ರ ಬೆವರು ನೀರು ಬರುತ್ತೆ ಅಂತೆ. ಸ್ನೇಹಿತರೆ, ದಯವಿಟ್ಟು ಇದರ ಬಗ್ಗೆ ಪ್ರತಿಯೊಬ್ಬರೂ ವಾಯ್ಸ್ ರೈಸ್ ಮಾಡಿ. ನಮ್ಮ ದೇವನಹಳ್ಳಿಯಲ್ಲಿ ಆಗುತ್ತಿರುವಂತಹ ಒಂದು ಅನ್ಯಾಯದ ಬಗ್ಗೆ, ರೈತರಿಗೆ ಆಗುತ್ತಿರುವಂಥ ಅನ್ಯಾಯದ ಬಗ್ಗೆ ಪ್ರತಿಯೊಬ್ಬರು ಧ್ವನಿ ಎತ್ತಿ ಎಲ್ಲ ನಿಮ್ಮ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮ್ ಸ್ಟೇಟಸ್ ಪ್ರತಿಯೊಬ್ಬರು ಹಾಕುವ ಮುಖಾಂತರ ಒಬ್ ನಮ್ಮ ಪ್ರಧಾನಮಂತ್ರಿಯವರಿಗೆ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ. ದಯವಿಟ್ಟು ಇದು ಅಲ್ಲಿಗೆ ಹೋಗಿ ತಲುಪಬೇಕು. ತಲುಪಿ ಈ ಕೂಡಲೇ ತೆಗೆದುಕೊಂಡಿರುವಂಥ ಆ ಆದೇಶವನ್ನು ಹಿಂಪಡೆಯಬೇಕು. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ನಮಸ್ಕಾರಗಳು.